ಇಲ್ಲಿ ನಾವು ಉಪಯೋಗಿಸ್ತಾ ಇರೋದು ಒಂದು ಪ್ರಭೇದದ ನೊಣದ ಜಾತಿಯ ಮೊಟ್ಟೆಗಳನ್ನ. ಅಂದರೆ ಮೊಟ್ಟೆಗಳು ಒಡೆದು ಅದರಿಂದ ಬರುವಂತಹ ಲಾರ್ವಾ ಅಥವಾ ಹುಳ ಅಂತ ಹೇಳ್ಬೋದು, ಮ್ಯಾಗೆಟ್ ಅಂತ ಹೇಳ್ಬೋದು, ಮ್ಯಾಗೆಟ್ ಥೆರಪಿ ಅಂತ ಹೇಳ್ಬಹುದು. ನಾವು ಉಪಯೋಗಿಸ್ತಾ ಇರುವಂತಹ ನೊಣದ ಪ್ರದ ಪ್ರಭೇದದ ಹೆಸರು ಬಂದು ಕ್ರೈಸೋಮಿಯಾ ಮೆಗಸೆಫಲ. ಇದು ಎಂಟಮಾಲಜಿ, ಕೀಟಶಾಸ್ತ್ರದ ಪ್ರಕಾರ ಈ ನೊಣದ ಪ್ರಭೇದದ ಹೆಸರು. ಇದನ್ನು ನಾವು ನಮ್ಮ ಇನ್ಸೆಕ್ಟ್ರಿ ಚಿಕಿತ್ಸೆ ಮ್ಯಾಗಟ್ಸಿಂದ ಹೆಂಗಾಗುತ್ತೆ ಅಂತ ನೀವು ಕೇಳ್ತೀರ. ನೋಡಿ, ರೆಗ್ಯುಲರ್ ಟ್ರೀಟ್ಮೆಂಟ್ನಲ್ಲಿ ಸರ್ಜನ್ನು ಏನು ಮಾಡ್ತಾರೆ ಅಂದರೆ ಕೊಳ್ತೋಗಿರೋ ಟಿಶ್ಯೂನ ಸ್ಕ್ಯಾಲ್ಪೆಲ್ ಅಂದರೆ ಫೈನ್ ಬ್ಲೇಡಲ್ಲಿ ಕಟ್ ಮಾಡ್ತಾ ಹೋಗ್ತಾರೆ. ನಮ್ಮ ಕಣ್ಣು ಅಷ್ಟು ಸೂಕ್ಷ್ಮ ಇಲ್ಲ. ನಾವು ಕಟ್ ಮಾಡುವಾಗ ಕೊಳ್ತೋಗಿರೋದು ಕಟ್ ಮಾಡ್ತೀವಿ, ಪಕ್ಕದಲ್ಲಿರೋ ಚೆನ್ನಾಗಿರೋದು ಕಟ್ ಮಾಡ್ತೀವಿ. ಹೀಗಾದಾಗ ಕೆಲವು ಬಾರಿ, ಎಲ್ಲ ಸರ್ಜರಿಗಳು ಹಾಗಾಗೋದಿಲ್ಲ, ಕೆಲವು ಬಾರಿ ಮಾತ್ರ ನಮ್ಮ ಸ್ಕಾಲ್ಪೆಲ್ ಅಥವಾ ನಮ್ಮ ಬ್ಲೇಡ್ ಎಕ್ಸಾಕ್ಟಾಗಿ ಕೊಳ್ತಿರೋದನ್ನು ತೆಗಿಯೋಕ್ಕಾಗಲ್ಲ. ಅಂಥ ಪರಿಸ್ಥಿತಿಯಲ್ಲಿ ನಾವು ಮ್ಯಾಗೆಟ್ಸ್ನ ಯೂಸ್ ಮಾಡಬೇಕು. ಮ್ಯಾಗೆಟ್ಸ್ಗೆ ಪಾಶ್ಚಾತ್ಯ ದೇಶಗಳಲ್ಲಿ ಮೈಕ್ರೋ ಸರ್ಜನ್ಸ್ ಅಂತ ಹೆಸರಿಟ್ಟಿದ್ದಾರೆ. ಮೈಕ್ರೋ ಸರ್ಜನ್ಸ್ ಅಂದ್ರೆ ಹೇಳಿದಾಗ ಪಾಯಿಂಟ್ ಒನ್ ಎಮ್ ಎಮ್ ಶಾರ್ಪ್ನೆಸ್ಸಲ್ಲಿ ಅದು ಕೊಳ್ತೋಗಿರೋದು ಮಾತ್ರ ತೆಗೆಯುತ್ತೆ, ಪಕ್ಕದಲ್ಲಿರೋ ಒಳ್ಳೆ ಅಂಗಾಂಶ ಅಥವಾ ಮಾಂಸನ ಅದು ಮುಟ್ಟೋದಿಲ್ಲ. ಅದನ್ನು ಇನ್ನೊಂದು ಪದದಲ್ಲಿ ಹೇಳಬೇಕು ಅಂದರೆ ಗ್ರ್ಯಾನ್ಯುಲೇಷನ್ ಟಿಶ್ಯೂ ಅಂತ ಹೇಳ್ತೀವಿ. ಒಳ್ಳೆ ಗ್ರ್ಯಾನ್ಯುಲೇಷನ್ ಟಿಶ್ಯೂನ ಅದು ತಿನ್ನೋದಿಲ್ಲ. ಕೊಳತೋಗಿರೋದನ್ನು ಮಾತ್ರ ತಿಂದಾಗ ನಮಗೆ ಗ್ರ್ಯಾನ್ಯುಲೇಷನ್ ಟಿಶ್ಯೂ ಅದು ಬಿಟ್ಬಿಡೋದ್ರಿಂದ ನಮಗೆ ಗಾಯ ವಾಸಿಯಾಗೋ ಸಾಧ್ಯತೆಗಳು ಜಾಸ್ತಿ.
ಪೂರ್ತಿ ಎಪಿಸೋಡ್ ನೋಡಲು First View Kannada channel subscribe ಮಾಡಿ.